ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ದ್ವಾದಶ ರಾಶಿಗಳಿಗೆ ಈ ಫೆಬ್ರವರಿ ಮಾಸ ಮಾಘ ಮಾಸದಲ್ಲಿ ಗೋಚಾರ ಫಲಗಳ ಬಗ್ಗೆ ನಾವು ಇಂದಿನ ವಿಡಿಯೋಗಳ ಮುಖಾಂತರ ಹೇಳ್ತಾ ಇನ್ನೇನು ಕೊನೆಗೆ ಬಂದಿದ್ದೇವೆ. ಕೊನೆಯ ರಾಶಿಯಾಗಿರುವಂತಹ ಮೀನರಾಶಿ ಜಾತಕರಿಗೆ ಮುಖ್ಯವಾಗಿ ಈ ಫೆಬ್ರವರಿ ಮಾಸದಲ್ಲಿ ಯಾವ ರೀತಿ ಗ್ರಹಚಾರ ಗೋಚಾರ ಫಲಗಳಿದೆ ಅಂದರೆ, ಮುಖ್ಯವಾಗಿ ನಾವು ನೋಡುವುದಾದರೆ ಈ ಮಿಥುನದಲ್ಲಿರುವಂತಹ ಗುರು ಅಷ್ಟು ಲಾಭದಾಯಕವಾಗಿಲ್ಲ. ಮುಖ್ಯವಾಗಿ ಜನವರಿ ಮಾಸದಲ್ಲಿ ಇರುವಂತಹ ಪಂಚಗ್ರಹ ಕೂಟ ಸ್ವಲ್ಪ ಲಾಭಸ್ಥಾನಗಳಲ್ಲಿ ಲಾಭಸ್ಥಾನದಲ್ಲಿ ಕೆಲವೊಂದು ಗ್ರಹಗಳಿದ್ದು ಸ್ವಲ್ಪ ಅನುಕೂಲತೆ ಇತ್ತು. ಆದರೆ ಈಗ ಲಾಭಸ್ಥಾನ ಹನ್ನೊಂದನೇ ಸ್ಥಾನದಿಂದ ಒಂದೊಂದು ಗ್ರಹವೂ ಕೂಡ ವ್ಯಯಸ್ಥಾನಕ್ಕೆ ಹೋಗ್ತಾ ಇದೆ. ಸೊ ಮುಖ್ಯವಾಗಿ ಮೀನರಾಶಿಯವರಿಗೆ ಹೇಳೋದು ಹೇಳೋದೇನೆಂದರೆ, ಜನವರಿ ಮಾಸದಲ್ಲಿರುವಂತಹ ರೀತಿಯಲ್ಲಿ ಮುಖ್ಯವಾಗಿ ಲಾಭಸ್ಥಾನದಲ್ಲಿರುವಂತಹ ಶುಕ್ರ, ಬುಧ, ಕುಜ, ರವಿ, ರಾಹು ಇತ್ಯಾದಿ ವಿಷಯಗಳಲ್ಲಿ ಮುಖ್ಯವಾಗಿ ಕೆಲವೊಂದು ಗ್ರಹಗಳು ವ್ಯಯಸ್ಥಾನಕ್ಕೆ ಹೋಗ್ತಾ ಇದೆ. ಮುಖ್ಯವಾಗಿ ನಾವು ದೀರ್ಘ ಸಂಚಾರ ಗ್ರಹಗಳ ಸ್ಥಾನಮಾನವನ್ನು ನೋಡುವುದಾದರೆ, ವಕ್ರಿ ಅಂದರೆ ವಕ್ರ ಸಂಚಾರ ಮಾಡ್ತಾ ಇರುವಂತಹ ಗುರು ಒಂದು ಮಿಥುನ ರಾಶಿಯಲ್ಲಿ ಇದ್ದಾರೆ. ಅದೇ ರೀತಿ ಕೇತು ಮಹಾಶಯ ಸಿಂಹರಾಶಿಯಲ್ಲಿ, ಮುಖ್ಯವಾಗಿ ರಾಹು ಕುಂಭರಾಶಿಯಲ್ಲಿ, ಶನಿ ಪರಮಾತ್ಮರು ಮೀನರಾಶಿಯಲ್ಲೇ ರಾಶಿಯಲ್ಲೇ ಇರುತ್ತಾ ಒಟ್ಟಾಗಿ ಹದಿಮೂರನೇ ತಾರೀಕುವರೆಗೂ ಕೂಡ ರವಿ ಸಂಚಾರ ಅನ್ನೋದು ಮಕರದಲ್ಲಿ ಇದ್ದು, ಮುಖ್ಯವಾಗಿ ಈ ಮೀನರಾಶಿಯವರಿಗೆ ಲಾಭಸ್ಥಾನದಲ್ಲಿ ರವಿ ಸಂಚಾರ ಅನ್ನೋದು ಇರುತ್ತೆ. ಅಂದರೆ ಒಟ್ಟಾಗಿ ನಾವು ಗ್ರಹ ಸಂಚಾರ ಈ ಷಡ್ಗ್ರಹ ಕೂಟ ಫೆಬ್ರವರಿಯಲ್ಲಿ ಆಗ್ತಾ ಇರೋದು ನಾವು ದ್ವಾದಶ ರಾಶಿಗಳನ್ನು ಬಿಟ್ಟು ಸ್ವಲ್ಪ ಹೊರಗಡೆ ಬಂದು ಜಾಗ್ರಫಿಕಲಾಗಿ ನೋಡುವುದಾದರೆ, ಇದು ಜಗದ್ಯಾದ್ಯಂತ ದೇಶಗಳ ನಡುವೆ ಅಥವಾ ಈ ಭೌಗೋಳಿಕೆಯಲ್ಲಿ ಈ ವಾಯುತತ್ವ ರಾಶಿಯಲ್ಲಿ ಬರ್ತಾ ಇರುವಂತಹ ರವಿಗ್ರಹವಾಗಿರ್ಬೋದು, ಕುಜಗ್ರಹವಾಗಿರ್ಬೋದು, ಅಗ್ನಿತತ್ವರ ಗ್ರಹಗಳಾಗಿರುವಂತಹ ಈ ಗ್ರಹಗಳು ಬರುವುದರಿಂದ ಸ್ವಲ್ಪ ಅಗ್ನಿ ಅವಘಡಗಳು ಸಂಭವಿಸುವುದಕ್ಕೆ, ವಾಯುತತ್ವ ರಾಶಿಯಲ್ಲಿ ಬರುವಂತಹ ಕಾರಣದಿಂದ ವಿಪರೀತವಾಗಿರುವಂತಹ ವಾಯು ವಾಯು ಆ ಗಾಳಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಸಮಸ್ಯೆಗಳು, ವಿಪರೀತವಾಗಿರುವಂತಹ ಬಿರುಗಾಳಿ ಇತ್ಯಾದಿ ವಿಷಯಗಳಿಂದ ಈ ಮಾಸದಲ್ಲಿ ಕೆಲವೊಂದು ಸಂದರ್ಭಗಳನ್ನೋದು ಬರುತ್ತೆ. ಅದೇ ರೀತಿ ರವಿ ರಾಹುವಿನ ಜೊತೆ ಕೂಡಿರುವುದರಿಂದ ಇದು ಸ್ವಲ್ಪ ಪಿತೃದೋಷವನ್ನು ತೋರಿಸ್ತಾ ಇರುತ್ತೆ. ಸೊ ಮುಖ್ಯವಾಗಿ ಈ ಫೆಬ್ರವರಿ ಮಾಸದಲ್ಲಿ ಈ ಪರ್ಟಿಕ್ಯುಲರ್ ಆಗಿ ರವಿ ಮತ್ತು ರಾಹು ಕೆಲವೊಂದು ಜಾತಕರಿಗೆ ಅಂದರೆ ಈ ಮಾಸದಲ್ಲಿ ಹುಡುವ ಹುಟ್ಟುವಂತಹ ಹದಿಮೂರನೇ ತಾರೀಕು ನಂತರ ಹುಟ್ಟುವಂತಹ ಜಾತಕರಿಗೆ, ಶಿಶುಗಳಿಗೆ ಸ್ವಲ್ಪ ದೋಷಗಳ ಬಗ್ಗೆ ಸ್ವಲ್ಪ ಟೈಮ್ ನೋಡಿಕೊಂಡು ಇನ್ಕೇಸ್ ಸಾಧ್ಯವಾಗಿರುವಂಥ ಸಂದರ್ಭಗಳಲ್ಲಿ ಒಳ್ಳೆಯ ಸಿಜೇರಿಯನ್ ಮಾಡಿಸುವಂತಹ ಸಂದರ್ಭಗಳಲ್ಲಿ ನೀವು ಪರ್ಟಿಕ್ಯುಲರ್ ಆಗಿ ಕೆಲವೊಂದು ವಿಶೇಷ ಟೈಮಿಂಗ್ಸ್ನ ತಿಳಿಸ್ಕೊಂಡು ಒಳ್ಳೆಯ ದಶೆ, ಒಳ್ಳೆಯ ಯೋಗ ಇತ್ಯಾದಿ ವಿಷಯಗಳಲ್ಲಿ ನೀವು ಈ ಪರ್ಟಿಕ್ಯುಲರಾಗಿ ಮಗುವಿನ ಸಿಜೇರಿಯನ್ ಇತ್ಯಾದಿ ವಿಷಯಗಳು ಮಾಡ್ತಾಯಿದ್ರೆ ಈ ರೀತಿ ಪ್ರಯತ್ನ ಮಾಡಬಹುದು. ಮುಖ್ಯವಾಗಿ ಶುಕ್ರ, ಬುಧ ಈ ಎರಡು ಗ್ರಹಗಳು ಕೂಡ ಕುಂಭರಾಶಿಯಲ್ಲೇ ಬರುತ್ತೆ. ಯಾಕಂದರೆ ಫೆಬ್ರವರಿ ಮೂರನೇ ತಾರೀಕು ಬುಧ ಗ್ರಹ ಮಕರದಿಂದ ಕುಂಭರಾಶಿಗೆ, ಆರನೇ ತಾರೀಕು ಶುಕ್ರಗ್ರಹವು ಮಕರದಿಂದ ಕುಂಭರಾಶಿಗೆ, ಅದೇ ರೀತಿ ಹದಿಮೂರನೇ ತಾರೀಕು ರವಿಯು, ಇಪ್ಪತ್ತ್ಮೂರನೇ ತಾರೀಕು ಕುಜ, ಈ ರೀತಿ ಒಂದೊಂದೇ ಗ್ರಹವು ಕುಂಭರಾಶಿಗೆ ಆಲ್ರೆಡಿ ಅಲ್ಲಿರುವಂತಹ ರಾಹುವಿನ ಜೊತೆ ಸೇರಿ ಪಂಚಗ್ರಹ ಕೂಟ ಮತ್ತು ಚಂದ್ರನು ಇನ್ಕ್ಲೂಡ್ ಮಾಡಿದ್ರೆ ಷಡ್ಗ್ರಹ ಕೂಟ ಅನ್ನೋದು ನಿರ್ಮಾಣವಾಗುವುದಕ್ಕೆ ಈ ವಿಷಯಗಳಿಂದ ಕೆಲವೊಂದು ಜಗದ್ಯಾದ್ಯಂತ ಕೆಲವೊಂದು ವಿಶೇಷವಾಗಿ ಕೆಲವೊಂದು ವಾರ್ತೆಗಳನ್ನು, ಕೆಲವೊಂದು ವಿಷಯ ವಿಷಯಗಳನ್ನು ನಾವು ಕೇಳುವುದಕ್ಕೆ ಸಿದ್ಧರಾಗಿರಬೇಕು, ಕೇಳ್ತಾ ನೋಡ್ತಾ ಇರಬೇಕು. ಬಟ್ ಆ ರೀತಿ ಯಾವುದೇ ರೀತಿ ಅವಘಡಗಳು ಸ ಸಂದರ್ಭಗಳು ಬರಬಾರದು ಅಂತ ಪ ಪರಮೇಶ್ವರನನ್ನು ಪ್ರಾರ್ಥನೆ ಮಾಡುತ್ತಾ, ಮುಖ್ಯವಾಗಿ ಮೀನರಾಶಿಯವರಿಗೆ ಫೆಬ್ರವರಿ ಮಾಸದಲ್ಲಿ ನೋಡುವುದಾದರೆ ಒಂದು ರೀತಿ ಅದ್ ಎಕ್ಸ್ಟ್ರಾಡಿನರಿಗೆ ಅದ್ಭುತ ರೀತಿಯಲ್ಲಿ ಫಲಗಳು ಅನ್ನೋ ರೀತಿಯಲ್ಲಿ ಇಲ್ಲ, ಮಿಶ್ರ ಫಲಗಳು ಅನ್ನೋದಿರುತ್ತೆ. ಯಾಕಂದರೆ ಹದಿಮೂರನೇ ತಾರೀಕುವರೆಗೂ ಕೂಡ ರವಿಯು ಲಾಭದಲ್ಲಿ ಸ್ವಲ್ಪ ಅನುಕೂಲವಾಗಿದ್ದು ಇರ್ತಾರೆ. ಇಪ್ಪತ್ತ್ಮೂರನೇ ತಾರೀಕುವರೆಗೂ ಕೂಡ ಕುಜ ಮಹಾಶಿಯು ಲಾಭಸ್ಥಾನದಲ್ಲಿ ಇರ್ತಾರೆ. ಸೊ ಆದ್ದರಿಂದ ಆದ ಮೇಲೆ ಒಂದೊಂದು ಗ್ರಹವು ವ್ಯಯಸ್ಥಾನಕ್ಕೆ ಹನ್ನೆರಡನೇ ಮನೆಗೆ ಸೇರ್ತಾ ಇದು ಸ್ವಲ್ಪ ಆತಂಕವನ್ನು ಸೃಷ್ಟಿಸುವಂತಹ ಸಮಯ. ಯಾ ಯಾವ ಸಂದರ್ಭದಲ್ಲಿ ವ್ಯಯಸ್ಥಾನದಲ್ಲಿ ಅಧಿಕ ಗ್ರಹಗಳಿರುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ವಿಷಯಗಳಲ್ಲಿ ವಿಪರೀತವಾಗಿರುವಂತಹ ಖರ್ಚುಗಳು, ವಿಪರೀತವಾಗಿರುವಂತಹ ಸ್ಥಳಾಂತರ ಒತ್ತಡ, ಕೆಲಸದ ಒತ್ತಡ ಇತ್ಯಾದಿ ವಿಷಯಗಳಲ್ಲಿ ಜಾತಕರು ಕೆಲವೊಂದು ಸಿಚುವೇಶನ್ಸ್ನ ಫೇಸ್ ಮಾಡಬೇಕಾಗಿರುತ್ತೆ. ಇನ್ನು ಲಾಭಸ್ಥಾನದಲ್ಲಿ ಪರವಾಗಿಲ್ಲ, ಯಾಕಂದರೆ ಇಪ್ಪತ್ತ್ಮೂರನೇ ತಾರೀಕುವರೆಗೂ ಲಾಭಸ್ಥಾನದಲ್ಲಿರುವಂತಹ ಕುಜ ಮಹಾಶಯ ಲಾಭಕಾರಕನಾಗಿರ್ತಾರೆ. ಈ ಹನ್ನೊಂದನೇ ಮನೆ ಲಾ ಏಕಾದಶ ಸ್ಥಾನ ಏನು ಹೇಳ್ತೀವೋ ಈ ಲಾಭಸ್ಥಾನದಲ್ಲಿರುವಂತಹ ಸಂದರ್ಭದಲ್ಲಿ ಮೀನರಾಶಿಯವರಿಗೆ ಎಂತಹ ಕ್ಲಿಷ್ಟತರವಾಗಿರುವಂತಹ ಕಷ್ಟತರವಾಗಿರುವಂತಹ ಸಮಸ್ಯೆ ಬಂದ್ರೂ ಕೂಡ ಅದನ್ನು ಎದುರಿಸುವಂತಹ ಶಕ್ತಿ ಸಾಮರ್ಥ್ಯಗಳಾಗಿರ್ಬೋದು, ಅಥವಾ ಅವುಗಳನ್ನು ಎದುರಿಸಿ ನಿಂತು ಕ ಕೆಲವೊಂದು ಪ್ರಯತ್ನಗಳನ್ನು, ಅಂದರೆ ಅಸಾಧ್ಯವಾಗಿರುವಂತಹ ಪ್ರಯತ್ನಗಳನ್ನು ಸುಸಾಧ್ಯ ಮಾಡಿಕೊಳ್ಳಲು ಈ ಮೀನರಾಶಿಯವರಿಗೆ ಕುಜನ ಅನುಗ್ರಹ ಅನ್ನೋದು ಅನುಕೂಲವಾಗಿರುತ್ತೆ.
ಸೊ ಹದಿಮೂರನ ನಂತರ ರವಿಯು ಈ ಮಕರ ರಾಶಿ ಬಿಟ್ಟು ಕುಂಭರಾಶಿಗೆ ಹೋದಾಗ ವ್ಯಯಸ್ಥಾನಕ್ಕೆ ಮೀನರಾಶಿಯವರಿಗೆ ಹನ್ನೆರಡನೇ ಮನೆಯಲ್ಲಿ ಶುಕ್ರ ಮತ್ತು ಬುಧ ರಾಹುವಿನ ಜೊತೆ ಸೇರಿ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕಾಗಿರುತ್ತೆ. ಬರುವಂತಹ ಕೆಲವೊಂದು ಸಮಸ್ಯೆಗಳಿಗೆ ಸೂಕ್ತವಾಗಿರುವಂತಹ ತಾಳ್ಮೆಯಿಂದ ಪರಿಷ್ಕಾರಗಳನ್ನು ಕಾಣಬೇಕಾಗಿರುತ್ತೆ. ಈ ಹನ್ನೆರಡನೇ ಮನೆಯಲ್ಲಿರುವಂತಹ ಈ ವ್ಯಯಸ್ಥಾನದಲ್ಲಿ ಜಾಸ್ತಿ ಅಂದರೆ ಅಧಿಕವಾಗಿ ಗ್ರಹಸ್ಥ ಗ್ರಹಗಳು ಇರುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ನಿದ್ದೆಯ ಸಮಸ್ಯೆ ಅನ್ನೋದು ಜಾಸ್ತಿ ಇರುತ್ತೆ. ಅಂದರೆ ನಿದ್ದೆ ಅಂದರೆ ನಿದ್ದೆ ಬರಲ್ಲ, ಅದು ಏನೇ ಮಾಡಿದ್ರೂ ಕೂಡ ನಿದ್ದೆ ಬರಲ್ಲ. ಒಂದು ಗಂಟೆ ಎರಡು ಗಂಟೆ ಆದ್ರೂ ಏನಕ್ಕೆ ತುಂಬ ಜನಕ್ಕೆ ನಿದ್ದೆ ಬರಲ್ಲ? Because ಅವರು ಮೆಂಟಲ್ ಸ್ಟ್ರೆಸ್ ತಗೊಂಡಿರ್ಬೋದು, ಒತ್ತಡ ಆಗಿರ್ಬೋದು, ಅಥವಾ ಸಮಸ್ಯೆಗಳಿಂದ ಆಗಿರಬಹುದು, ಅಥವಾ ಮನೆಯಲ್ಲಿರುವಂತಹ ಕೆಲವೊಂದು ಕಿರುಕುಳ ಅಥವಾ ಇತ್ಯಾದಿ ಹಿಂ ಈ ವಿಷಯಗಳಿಂದ ಆಗಿರಬಹುದು, ಅವಮಾನಗಳಿಂದ ಆಗಿರ್ಬೋದು, ಕೆಲವೊಂದು ವ್ಯಕ್ತಿ ಅನಾರೋಗ್ಯ ಸಮಸ್ಯೆಗಳಿಂದ ಆಗಿರಬಹುದು. ಈ ರೀತಿ ಆ ನಿದ್ದೆಯ ಸಮಸ್ಯೆ ಅನ್ನೋದು ತುಂಬ ಜನಕ್ಕೆ ಕಾಡ್ತಾ ಇರುತ್ತೆ. ಸೊ ಮುಖ್ಯವಾಗಿ ವ್ಯಯಸ್ಥಾನಕ್ಕೆ ಅಧಿಕ ಗ್ರಹಗಳು ಬಂದಾಗ ಆರೋಗ್ಯದ ಬಗ್ಗೆ ಗಮನ ಇಟ್ಕೊಳ್ಳಿ. ತಾಳ್ಮೆಯಿಂದ ಕೆಲವೊಂದು ವ್ಯಕ್ತಿಗಳ ಜೊತೆ ಇನ್ ಕೇಸ್ ಏನಾದರೂ ಒಂದು ಮಾತು ಅಂದ್ರೂ ಕೂಡ, ಯಾಕಂದರೆ ಇಲ್ಲಿ ಲಗ್ನದಲ್ಲೇ ಶನಿ ಪರಮಾತ್ಮ ಇದ್ದಾರೆ, ಮೀನ ರಾಶಿಯಲ್ಲೇ ಶನಿ ಪರಮಾತ್ಮ ಇದ್ದಾರೆ. ಸೊ ಈ ರೀತಿ ಸ್ವಲ್ಪ ತಾಳ್ಮೆಯಿಂದ ಕೆಲವೊಂದು ಆತಂಕಗಳಾಗಿರ್ಬೋದು, ಕೆಲವೊಂದು ಸಣ್ಣ ಪುಟ್ಟ ಮಾತುಗಳು ಬರುತ್ತೆ ಹೋಗುತ್ತೆ, ಬಟ್ ನಿಮ್ಮ ಕಷ್ಟವನ್ನು ಮರಿಬೇಡಿ. ನಿಮ್ಮ ಪ್ರಯತ್ನಗಳನ್ನು ಎಷ್ಟೇ ಆತಂಕಗಳು ಬಂದ್ರೂ ಅಪಮಾನಗಳಾದ್ರೂ ಕೂಡ ಪ್ರಯತ್ನವನ್ನು ಮುಂದುವರಿಸ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ತಾ ಎಫರ್ಟ್ ಆಗ್ತಾ ಕಂಟಿನ್ಯೂ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಸೊ ಈ ರೀತಿ ಸ್ವಲ್ಪ ನಿದ್ದೆ ಬರದೇ ಇರುವಂತಹ ಸಂದರ್ಭಗಳಾಗಿರ್ಬೋದು. ಇನ್ನು ವ್ಯಯಸ್ಥಾನದಲ್ಲಿರುವಂತಹ ಶುಕ್ರನ ಮುಖಾಂತರ ವಿಪರೀತವಾಗಿರುವಂತಹ ಖರ್ಚುಗಳು, ಆದಾಯಕ್ಕೆ ಮೀರಿ ಖರ್ಚುಗಳಾಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಮಾಸದ ಅಂತ್ಯದಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿಂದ ಕುಜ ಕೂಡ ವ್ಯಯಸ್ಥಾನಕ್ಕೆ ಬರುವುದರಿಂದ ಮುಖ್ಯವಾಗಿ ಇರುವಂತಹ ಸ್ಥಾನವನ್ನು, ಸ್ಥಳವನ್ನು ಚಲನೆ ಸ್ಥ ಅಂದರೆ ಸ್ಥಳಾಂತರ ಆಗುವುದಕ್ಕೆ, ಅದು ಮನೆ ಆಗಿರ್ಬೋದು, ಮನೆ ಒಂದು ಮನೆಯಿಂದ ಮತ್ತೊಂದು ಮನೆಗೆ, ಅಥವಾ ವೃತ್ತಿ ಉದ್ಯೋಗಗಳಲ್ಲಿ ಆಕಸ್ಮಿಕವಾಗಿ ಕೆಲವೊಂದು ಈ ವರ್ಗಾವಣೆಗಳಾಗೋದಾಗಿರಬಹುದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ದೂರದ ಪ್ರದೇಶದಲ್ಲಿ ಉದ್ಯೋಗ ಅವಕಾಶಗಳು ಬರುವಂತಹ ಸಂದರ್ಭಗಳಾಗಿರಬಹುದು. ಈ ಕುಜನ ಸ್ಥಾನ ಬದಲಾವಣೆಯಿಂದ ಮೀನರಾಶಿಯವರು ಈ ರೀತಿ ಸ ಇರುತ್ತೆ. ಇನ್ನು ಮುಖ್ಯವಾಗಿ ಮೀನರಾಶಿಯವರು ಈ ಪರ್ಟಿಕ್ಯುಲರ್ ಫೆಬ್ರವರಿ ಮಾಸದಲ್ಲಿ ನಾನು ಹೇಳ್ತಾ ಇರುವಂತಹ ಕೆಲವೊಂದು ವಿಷಯಗಳನ್ನು ಚಾಚೂ ತಪ್ಪದೆ ಈ ವಿಷಯಗಳ ನೆನಪಿನಲ್ಲಿಟ್ಟುಕೊಂಡು ಸ್ವಲ್ಪ ತಾಳ್ಮೆಯಿಂದ ಒಂದು ಡಿಸಿಪ್ಲೈನ್ ಲೈಫ್ ಸ್ಟೈಲ್, ಯಾಕಂದರೆ ಲಗ್ನದಲ್ಲೇ ಶನಿ ಪರಮಾತ್ಮ ಧರ್ಮಕಾರಕ ಕರ್ಮಕಾರಕ ಅಲ್ಲೇ ಇರೋದ್ರಿಂದ ನೀವೇನು ಕೊಡ್ತೀಯೋ, ನೀವು ಯಾವುದಕ್ಕೆ ಎಲಿಜಿಬಲ್ಲೋ ಅದನ್ನು ಮಾತ್ರ ಕೊಡ್ತಾರೆ.
ಪರ್ಟಿಕ್ಯುಲರ್ ಆಗಿ ನಿಮಗೆ ಯೋಗ್ಯವಾಗಿರುವಂಥ, ಅಂದರೆ ಈ ಸಂದರ್ಭ ಯಾವ ರೀತಿ ಇರುತ್ತಂದರೆ ಕಷ್ಟವನ್ನು ಮಾತ್ರ ಸ್ವಯ ಸ್ವಶಕ್ತಿ ಮಾತ್ರ ನಂಬ್ಕೊಂಡಿರಬೇಕು. ಏನೋ ಆಕಸ್ಮಿಕವಾಗಿ ಅದೃಷ್ಟವಶಾತ್ ನಮಗೇನೋ ಸಿಕ್ಬಿಡುತ್ತೆ, ಅವಕಾಶಗಳು ಸಿಕ್ಬಿಡುತ್ತೆ, ಈ ರೀತಿ ವಿಷಯಗಳ ಮೇಲೆ ಅದೃಷ್ಟವನ್ನು ಮತ್ತೊಂದು ವ್ಯಕ್ತಿಗಳನ್ನು ನಂಬಿಕೊಂಡ್ರೆ ನಿಮ್ಮ ಪ್ರಯತ್ನಗಳು ಮುಂದಕ್ಕೆ ಹೋಗಲ್ಲ. ಆದ್ದರಿಂದ ಸ್ವ ಸ್ವಶಕ್ತಿಯನ್ನು ಸ್ವಯಂ ಕೃಷಿಯಿಂದ ನಿಮ್ಮ ಕೆಲಸ ನೀವೇ ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಮುಖ್ಯವಾಗಿ ಈ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿರುವಂತಹ ಸಂದರ್ಭಗಳಲ್ಲಿ ಸೂಕ್ತವಾಗಿರುವಂತಹ ಪರೀಕ್ಷೆಗಳು, ಚಿಕಿತ್ಸೆಯನ್ನು ಪಡೆಯುವ ಮುಖಾಂತರ ಸ್ವಲ್ಪ ಆರೋಗ್ಯದ ಬಗ್ಗೆ, ಆಹಾರದ ಬಗ್ಗೆ, ದೈನಂದಿನ ವ್ಯಾಯಾಮ, ದೈನಂದಿನ ಈ ರೀತಿ ವಿಷಯಗಳ ಮುಖಾಂತರ ನೀವು ನಿಮ್ಮ ಆರೋಗ್ಯವನ್ನು ಸ್ವಲ್ಪ ಈ ಮಾಸದಲ್ಲಿ ಕೇರ್ ಕೇರ್ ಆಗಿ ನೋಡ್ಕೋಬೇಕು, ಹುಷಾರಾಗಿ ನೋಡ್ಕೋಬೇಕಾಗಿರುತ್ತೆ. ನಾ ಅನಾವಶ್ಯಕ ವಿಷಯಗಳ ಬಗ್ಗೆ ಮಾತಾಡುತ್ತಾ ಅಥವಾ ಅನಾವಶ್ಯಕವಾಗಿ ಕೆಲವೊಂದು ಸಂದರ್ಭಗಳನ್ನು ಅಥವಾ ಏನೋ ಟೈಮ್ ಪಾಸ್ ಮಾಡಬೇಕು, ಕಾಲ ಕಳೀಬೇಕು ಅನ್ನುವಂತಹ ಸಂದರ್ಭಗಳನ್ನು ಬಿಟ್ಬಿಡಬೇಕಾಗುತ್ತೆ. If you want to grow yourself, if you want get success, ಈ ಟೈಮಲ್ಲಿ ನಿಮ್ಮನ್ನು ನೀವು ನಂಬ್ಕೋಬೇಕಾಗಿರುತ್ತೆ ಅಷ್ಟೇ ಬಿಟ್ಟು ಈಗ ಅನಾವಶ್ಯಕವಾಗಿ ನಿಮ್ಮ ಪಕ್ಕದಲ್ಲಿರುವಂತಹ ಮೂರನೇ ವ್ಯಕ್ತಿ ಯಾರಿಲ್ವೋ ಅಂತಹ ವ್ಯಕ್ತಿಗಳ ಬಗ್ಗೆ ಮಾತಾಡುತ್ತಾ, ಕೆಲವೊಂದು ಸಂದರ್ಭಗಳ ಬಗ್ಗೆ ಮಾತಾಡುತ್ತಾ ಈ ಟೈಮ್ ಅನ್ನೋದನ್ನು ಮುಖ್ಯವಾಗಿ ಕಾಪಾಡ್ಕೊಳ್ತಾ ಆ ಅವಕಾಶಗಳ ಬರುವಂತಹ ಅವಕಾಶಗಳನ್ನು ಹುಷಾರಾಗಿ ಯುಟಿಲೈಸ್ ಮಾಡ್ಕೋಬೇಕಾಗಿರುತ್ತೆ. ಇನ್ನು ಈ ಮಾಸದಲ್ಲಿ ಏನಾದರೂ ಅನಾವಶ್ಯಕವಾಗಿ ಪ್ರಯಾಣಗಳು ಅವಶ್ಯಕತೆ ಇರುವುದಿಲ್ಲ, ಬಟ್ ಯಾರೋ ಏನೋ ಕರೀತಾರೆ, ಇನ್ವೈಟ್ ಮಾಡ್ತಾರೆ, ಯಾರೋ ಹೋಗ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಪ್ರಯಾಣಗಳು, ಅದರಿಂದ ಅನಾವಶ್ಯಕವಾಗಿರುವಂತಹ ಖರ್ಚುಗಳು ಜಾಸ್ತಿ ಆಗೋದು, ಈ ರೀತಿ ಅನಾವಶ್ಯಕವಾಗಿರುವಂತಹ ಪ್ರಯಾಣಗಳನ್ನು ಮಾಡದೆ ನಿಮ್ಮ ಈ ಸಾಧನೆ, ನಿಮ್ಮ ಗುರಿಗಳ ಬಗ್ಗೆ ಫೋಕಸ್ಡ್ ಆಗಿರಬೇಕಾಗಿರುತ್ತೆ. ಅನಾವಶ್ಯಕವಾಗಿರುವಂತಹ ಈ ದುಂದು ವೆಚ್ಚಗಳ ಬಗ್ಗೆ ಗಮನವಿರಲಿ. ಇನ್ನು ಆಲ್ರೆಡಿ ಉದ್ಯೋಗವನ್ನು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಎಮೋಷ್ನಲಲ್ಲಿ ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ದಯವಿಟ್ಟು ಮಾಡ್ತಾ ಇರುವಂತಹ ಉದ್ಯೋಗವನ್ನು ಅದನ್ನು ಬಿಟ್ಬಿಟ್ಟು ಮತ್ತೆ ನೋಡ್ಕೊಳ್ಳೋಣ, ನೆಕ್ಸ್ಟ್ ಮಂತ್ ನೋಡೋಣ ಇತ್ಯಾದಿ ಸಡನ್ ಡೆಸಿಷನ್ನ ತಗೊಳ್ಳೋಕೆ ಹೋಗಬೇಡಿ. ಇನ್ನು ನಿಮ್ಮ ಮಧ್ಯೆ ಇಲ್ದಿರುವಂತಹ ಮೂರೋ ವ್ಯಕ್ತಿ ಮೂರನೇ ವ್ಯಕ್ತಿಯ ಬಗ್ಗೆ ನೀವು ಮತ್ತು ಮತ್ತಿತರ ಮಿತ್ರರ ಜೊತೆಗೆ, ಆಪ್ತರ ಜೊತೆಗೆ ಮಾತನಾಡುವಂಥ ಸಂದರ್ಭದಲ್ಲಿ ಹುಷಾರಾಗಿರಿ. ಯಾಕಂದರೆ ನೀವು ಹೇಳಿರುವಂತಹ ವಿಷಯಗಳು ಬೇರೆ ವ್ಯಕ್ತಿಯ ಬಗ್ಗೆ ಆಗಿರುತ್ತೆ, ಬಟ್ ಅದನ್ನು ಕೇಳಿಸ್ಕೊಂಡಿರುವಂತಹ ವ್ಯಕ್ತಿಗಳು ನಿಮ್ಮ ಮೇಲೆ ಆ ವ್ಯಕ್ತಿಗೆ ಮತ್ತೊಂದು ರೀತಿಯಲ್ಲಿ ಅಥವಾ ಅಪಾರ್ಥವು ಉಂಟು ಮಾಡುವ ರೀತಿಯಲ್ಲಿ ನೀವು ಹೇಳಿರುವಂತಹ ಮಾತುಗಳನ್ನು ಪೋರ್ಟ್ರೇಟ್ ಮಾಡ್ಬೋದು ಅಥವಾ ಟ್ರಾನ್ಸ್ಫರ್ ಮಾಡ್ಬೋದು. ಆದ್ದರಿಂದ ನೀವಾಯಿತು, ನಿಮ್ಮ ಕೆಲಸ ಆಯಿತು ಅನ್ನುವಂತಹ ರೀತಿಯಲ್ಲಿ ಈ ಮಾಸದಲ್ಲಿ ಅನಾವಶ್ಯಕವಾಗಿ ವಾದ ವಿವಾದಗಳಾಗಿರ್ಬೋದು ಇತ್ಯಾದಿ ವಿಷಯಗಳಿಗೆ ದೂರವಾಗಿ ರವಿ ಸಂಚಾರ ಬದಲಾವಣೆಯ ನಂತರ ಆಗಿರ್ಬೋದು, ಕುಜ ಸಂಚಾರ ಬದಲಾವಣೆ ಆಗಿನ ನಂತರ ಆಗಿರ್ಬೋದು, ಬರುವಂತಹ ಈ ಮಾಸದಲ್ಲಿ ಮುಖ್ಯವಾಗಿ ಆಲ್ಮೋಸ್ಟ್ ಐದು ಗ್ರಹಗಳು ವ್ಯಯಸ್ಥಾನದಲ್ಲಿರುವಂತಹ ಸಂದರ್ಭದಲ್ಲಿ ಈ ಮಾಸ ಅದ್ಭುತ ರೀತಿಯಲ್ಲಿ ನಿಮಗೆ ಯೋಗದಾಯಕವಾಗಿರಬೇಕು ಅಂದರೆ ಮಹಾಗಣಪತಿಯನ್ನು ಆರಾಧನೆ ಮಾಡಬೇಕು. ಓಂ ಗಂ ಗಣಪತಿಯೇ ನಮಃ ಅಥವಾ ಗಣ ಗಣೇಶನ ಅಷ್ಟೋತ್ತರ ನಾಮಗಳನ್ನು ನೀವು ಓದುವುದರಿಂದ ಅಥವಾ ಬುಧವಾರದಂದು ಗಣೇಶನಿಗೆ ಗರಿಕೆಯಿಂದ ಪೂಜೆ ಮಾಡುವುದರಿಂದ, ಸಲ್ಲಿಸುವುದರಿಂದ ಇತ್ಯಾದಿ ಗಣೇಶನ ಆರಾಧನೆ ಮಾಡುವುದರಿಂದ ನೀವು ಈ ಮಾಸದಲ್ಲಿ ಕೆಲವೊಂದು ಗ್ರಹ ದೋಷಗಳ ಸಣ್ಣ ಪುಟ್ಟ ಪ್ರತಿಕೂಲ ಪರಿಸ್ಥಿತಿಗಳ ಮುಖಾಂತರ ಅಥವಾ ಅವು ಅವುಗಳನ್ನು ಅವಾಯ್ಡ್ ಮಾಡೋದಕ್ಕೆ ಬೇಕಾಗಿರುವಂತಹ ಕೆಲವೊಂದು ವಿಘ್ನಗಳನ್ನು, ಆತಂಕಗಳನ್ನು ನಿವಾರಣೆ ಮಾಡಲು ಗಣಾಧಿಪ ನಿಮಗೆ ಸದಾ ಆಯುರಾರೋಗ್ಯವನ್ನು, ಅಷ್ಟೈಶ್ವರ್ಯ ಸಿದ್ಧಿಯನ್ನು ನೀಡ್ತಾರೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.